ಹಿಂದಿನ ಎಪಿಸೋಡ್ನೊಳಗೆ ರೇಖೆ ಕುರಿತಂತೆ ಸ್ವಲ್ಪ ಮಾಹಿತಿ ಕೊಡಲಿಕ್ಕೆ ನಾನು ಪ್ರಯತ್ನಿಸಿದೆ. ಯಾಕಂದರೆ ಇವು ನನಗೆ ಹೇಗೆ ತಿಳಿಸ್ಬೇಕು ಅನ್ನೋದು ಸ್ವಲ್ಪ ನನಗೆ ಕನ್ಫ್ಯೂಷನ್ ಆಯಿತು. ಸೊ ನೀವೆಷ್ಟು ತಿಳ್ಕೊಂಡ್ರೆ ಗೊತ್ತಿಲ್ಲ. ಮೇಲ್ ಮತ್ತು ಫಿಮೇಲ್ ರೇಖಿ ಶೀಲ್ಡನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಟ್ರ್ಯಾಂಗ್ಯುಲರ್ ಟ್ರ್ಯಾಂಗ್ಯುಲರ್ ಪಿರಾಮಿಡನ್ನು ನಿಮಗೆ ಐಡಿಯಾ ಬಂದಿರಬೇಕು. ಇದು ಯೂಸ್ವಲಿ ಫೋರ್ ಕಾರ್ನರ್ ಪಿರಾಮಿಡ್ ಇರ್ತದೆ. ಒಂದು, ಎರಡು, ಮೂರು, ನಾಲ್ಕು ಹೀಗೆ ಇರುತ್ತೆ, ಹೌದಾ? ಇದು ಹೀಗೆ ಬರ್ತದೆ. ಆದರೆ ಅದೇ ಟ್ರ್ಯಾಂಗ್ಯುಲರ್ ಪಿರಾಮಿಡ್ ಅಂತಂದರೆ ಹೀಗೆ ಬರ್ತದೆ. ಇಷ್ಟೇ ವ್ಯತ್ಯಾಸ. ಇಲ್ಲಿಂದ ಹೋಗ್ತದೆ, ಇಲ್ಲಿಂದ ಹೋಗ್ತದೆ. ಈಗ ಆಕಾರದೊಳಗೆ ಇದು ನಿಮ್ಗೆ ಕನ್ಫ್ಯೂಷನ್ ಆಗುತ್ತೆ ಅಂತ ತಿಳ್ಕೊಂಡು ನನಗೆ ಒಂದು ಭಾವನೆ ಅದ. ಇದು ಟ್ರ್ಯಾಂಗ್ಯುಲರ್ ಪಿರಾಮಿಡ್ಡು ಫಾರ್ ಹಿಂದೆ ಮುಂದೆ ಚೂಪ್ ಅಂತಪ್ಪ ಅಂದ್ರೆ ಮೇಲ್, ಹಿಂದೆ ಬೆನ್ನ ಹಿಂದೆ ಚೂಪಾಗಿ ಒಂದು ಒಂದು ಕೋನ ಬಂತಪ್ಪ ಅಂತಂದ್ರೆ ಅದು ಫಿಮೇಲ್ ಅಂತ ಇಷ್ಟು ತಿಳ್ಕೊಳ್ಳಿ. ಇದು ಟ್ರ್ಯಾಂಗ್ಯುಲರ್ ಪಿರಾಮಿಡ್ ಅಂತ ಗೊತ್ತಾಯ್ತು, ಹೌದಾ? ಇದನ್ನು ನಾವು ಮನೆಗೆ ಹ್ಯಾಂಗೆ ಬಳಸಬೇಕು? ಇವತ್ತು ಬೆಂಗಳೂರಂಥ ಮಹಾನಗರದೊಳಗೆ ಒಂದು ದಿವಸ ಮನೆಗೆ ಇರ್ದಿದ್ರಪ್ಪ ಅಂದ್ರೆ ಇಡೀ ಮನೆಯನ್ನು ದರೋಡೆ ಮಾಡ್ತಾರೆ. ಅಂಥ ಕಾರಣದೊಳಗೆ ಇವತ್ತು ನಾನು ಹೇಳೋದನ್ನು ಬಳಸ್ಕೊಳ್ಳಿ, ನಿಮಗೆ ಚಮತ್ಕಾರಿಕವಾಗಿ ಅದು ರೇಖೆಯ ಮಹಿಮೆ ನಿಮ್ಗೆ ಗೊತ್ತಾಗ್ತದೆ. ಹೇಗಪ್ಪ, ಇಲ್ಲಿ ನಿಮ್ಮ ಮನೆ ಹೇಗೆ ಇರಲಿ, ಎಲ್ಲೇ ಇರಲಿ, ಮನೆಯ ನಕ್ಷೆಯನ್ನು ನಾರ್ತ್, ಸೌತ್, ಈಸ್ಟ್, ವೆಸ್ಟ್ ಅಂತ ತಗೋಬೇಕು, ಹೌದಾ? ಇದಕ್ಕೆ ಒಂದು ಚೌಕ್ ಕೊರಿತೀರಿ. ಈ ನಿಮ್ಮ ಮನೆಯೊಳಗೆ ಹಿಂಗಿದ್ರು ಸಹಿತ ಬಟ್ ಹಿಂಗೆ ಅದು ನಿಮ್ಮ ಮನೆ ಬಾಗಿಲು ಹಿಂಗರೇ ಇರಲಿ, ಹಿಂಗರೇ ಇರಲಿ, ಹಿಂಗರೇ ಇರಲಿ, ಹಿಂಗರೇ ಇರಲಿ, ಅದನ್ನು ಕೂಡಿಸಿ ನೀವು ನಾರ್ತ್ ದಿಕ್ಕಿಗೆ ನಿಂತ ಈ ಥರ ಚೌಕ, ಈ ಕಾಲ್ಪನಿಕ ರೇಖೆಯನ್ನು ನಾಲ್ಕು ಒಂದು ಚೌಕಾಕಾರದ ರೇಖೆಯನ್ನು ಕಾಲ್ಪನಿಕ ರೇಖೆಯನ್ನು ಕೊರಿಬೇಕು. ಇದಕ್ಕೆ ಪಿರಾಮಿಡ್, ದೊಡ್ಡ ಪಿರಾಮಿಡ್, ಇದನ್ನು ಬೆಳೆಸ್ರಿ, ಇದನ್ನು ಬೆಳೆಸ್ರಿ, ಇದನ್ನು ಬೆಳೆಸ್ರಿ, ಇದನ್ನು ಬೆಳೆಸ್ರಿ. ಅದರ ಒಳಗೆ ನಿಮ್ಮ ಮನೆ, ಈ ಕಾಲ್ಪನಿಕ ಪಿರಾಮಿಡ್ನೊಳಗೆ ನಿಮ್ಮ ಮನೆಯನ್ನು ಇಡ್ರಿ. ಆಮೇಲೆ ಇಲ್ಲಿ ಏನು ಮಾಡಬೇಕು, ಈ ನಾರ್ತಕ್ಕಿದ್ದಲ್ಲಿ ಡೈಕೋಮಿಯೋ ಕೊರಿಬೇಕಿಲ್ಲೇ. ಡೈಕೋಮಿಯೋ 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 ಡೈಕೋಮಿಯೋ. ಇಲ್ಲಿ ಹಾನ್ಸಜೇಷನ್ ಎನ್ ನಿಮಗೆ ಗೊತ್ತು. ಯಾರು ಎರಡು ಮತ್ತು ಮೂರು ಡಿಗ್ರಿ ರೇಖೆಯನ್ನು ಮಾಡಿರ್ತಾರ ಅವರಿಗೆ ಇದು ಐಡಿಯಾ ಬರ್ತದೆ. ನಿಮ್ಮ ಉತ್ತರಕ್ಕೆ ಯಾವತ್ತಾರು ನಿಮ್ಮ ಡೈಕೋಮೆ ಕೊರಿಬೇಕು. ಅದು ಎಲ್ಲ ಕಾಲ್ಪನಿಕವಾಗಿ, ಅದಕ್ಕೆ ಕಾಲ್ಪನಿಕವಾಗಿ ಕೊರಿದ್ರಪ್ಪ ಅಂದ್ರೆ ನಿಮಗೆ ಸ್ವಲ್ಪ ಕನ್ಫ್ಯೂಷನ್ ಆಗ್ತದೆ. ಬಟ್ ರಿಪೀಟೆಡ್ಲಿ ರಿಪೀಟೆಡ್ಲಿ ಈ ಎಪಿಸೋಡನ್ನು ನೋಡ್ರಿ, ನಿಮಗೆ ಐಡಿಯಾ ಬರ್ತದೆ. ನಾರ್ತ್ ದಿಕ್ಕಿಗೆ ಡೈಕೋಮೆ ಕೊರಿಬೇಕು ಯಾವತ್ತು ಯಾರು.
ಈಸ್ಟ್ ದಿಕ್ಕಿಗೆ ಹಾನ್ಚ ಜಶನೆನ್ ಹಾನ್, ಇದು ಡೈಕುಮ್ಯೋ ಡೈಕೋಮ್ಯೋ, ಹೌದಾ? ಈಗ ಇಲ್ಲಿ ಸೇಹೇಕಿ ಸೇಹೇಕಿ, ಓಕೆ. ಇಲ್ಲಿ ಚೌಕೂರೆ. ಇಷ್ಟು ಕೊಡೋದು ಅದು ಸರಿಯಾಗಿ ಮೂರು ಮೂರು ಸಲ ಹೇಳ್ರಿ, ಮೂರು ಮೂರು ಸಲ ಹೇಳ್ರಿ, ಮೂರು ಮೂರು ಸಲ ಹೇಳ್ರಿ, ಮೂರು ಮೂರು ಸಲ ಹೇಳ್ರಿ. ಮಾಡಿ ನೀವು ನಿಮ್ಮ ಹಸ್ತಗಳಿಂದ ಟಾಪಿಗೆ ಟಾಪಿಗೆ ಕೊಟ್ಬಿಡ್ರಿ. ಟಾಪ್ ಪಾಯಿಂಟ್ ಬರ್ತದಲ್ಲ ಇಲ್ಲೇ, ನೀವು ಕಾಲ್ಪನಿಕವಾಗಿ ಇವ್ರ ರೇಖೆಗಳನ್ನ ಎಬ್ಸಿರ್ತೀರಿ. ಆ ಟಾಪಿಗೆ ನಾನು ಮೇಲೆ ನಿಂತು ಹವಾದೊಳಗೆ ಹೋಗಿ ಅಲ್ಲಿ ಮೇಲೆ ನಿಂತು ನಾನು ಕೊಡಾಕತ್ತೀನಿ ಅಂತ ಭಾವಿಸ್ರಿ. ಇಲ್ಲಿ ನೀವು ಕೊಡ್ತಾ ಇರಿ, ನಿಮ್ಮ ತಲೆಗೆ ಒಂದು ಯಾವುದೋ ಒಂದು ಕಾಸ್ಮಿಕ್ ವೇವ್ಸ್ ಬಂದು ಒಳಗಡೆ ಎಂಟರ್ ಆಗ್ತಾ ಇದೆ ಅಂತ ಭಾವಿಸಿಕೊಂಡು ಇದಕ್ಕೆ ಕೊಡಿ. ನಿಮ್ಮ ಮನೆ ಇಷ್ಟು ಒಂದು ಸರಾಪ್ ಅಂಗಡಿ ಒಳಗೆ ಏನು ಟ್ರೆಜರಿ ಇಟ್ಟಿರ್ತಾರಲ್ಲ ಆ ಥರ ಸೀಲ್ಡು ಇದು ಕೊಡ್ತದೆ ಗ್ಯಾರಂಟಿ. ಬಹುಶಃ ಇದು ಇದು ಅತ್ಯದ್ಭುತವಾದಂಥ ರೇಖಿ ಸೀಲ್ಡ್ ಇದು. ಬಹುಶಃ ಇದನ್ನು ಹೆಂಗೆ ಇದಾಗತ್ತಂತ ನೀವು ಕನ್ಫ್ಯೂಷನ್ ಮಾಡ್ಕೋಬೇಡಿ. ವಾಲ್ಮೀಕಿ ಹತ್ತಿರ ಬೆಳೆದಂಥ ಲವಕುಶರು, ರಾಮಾಯಣದೊಳಗೆ ಬರ್ತಕ್ಕಂಥ ಒಂದು ಘಟನೆ ನೆನಪಿಟ್ಟುಕೊಳ್ಳಿ. ವಾಲ್ಮೀಕಿ ಹತ್ತಿರ ಬರ್ಕೋತ ಬರ್ತಕ್ಕಂಥ ಇದು ಲವಕುಶ ಇರ್ತಕ್ಕಂಥ ಲವಕುಶರು ರಾಮ ಬಂದು ಅವ್ರು ಕೂಡ ಯುದ್ಧ ಮಾಡ್ತಕ್ಕಂಥ ಪ್ರಸಂಗ ಕ್ರಿಯೇಟ್ ಆಗ್ತದೆ. ಎಷ್ಟು ವಿಚಿತ್ರ ಅಂತಂದ್ರೆ ಲವಕುಶರ ಜೊತೆ ಯುದ್ಧ ಮಾಡ್ತಕ್ಕಂಥ ರಾಮನ ಬಿಟ್ಟ ಬಾಣಗಳು ಲವಕುಶರ ಹತ್ರ ಹೋಗಿ ಅಲ್ಲಿ ಅವರ ಅವರ ಆಭಾಮಂಡಲಕ್ಕೆ ಟಚ್ ಆಗಿ ಅಲ್ಲೇ ಬಿದ್ದುಬಿಡ್ತಾವೆ. ಒಂದೇ ಒಂದು ಬಾಣ ಕೂಡ ಹೊರಗೆ ಹೋಗುದಿಲ್ಲ. ಇದಕ್ಕೆ ರಕ್ಷಾ ಅಂತಾರೆ, ಇದಕ್ಕೆ ಶೀಲ್ಡ್ ಅಂತಾರೆ. ಒಂದು ಆವರಣ ಕ್ರಿಯೇಟ್ ಆಗ್ತದೆ, ಆಭಾಮಂಡಲದ ಆವರಣ ಕ್ರಿಯೇಟ್ ಆಗ್ತದೆ. ಹಾಗೆ ನಿಮ್ಮ ಮನೆಗೆ, ನಿಮ್ಮ ಹೌಸ್ ಇದು, ಹೌದಾ? ನಿಮ್ಮ ಹೌಸ್ಗೆ ಇದು ಆಭಾ ಒಂದು ಕವಚ ಇದು. ಇದನ್ನು ಮಾಡಿ ನೋಡಿ, ಕೇಳಲಿಕ್ಕೆ ನಿಮಗೆ ಅಪನಂಬಿಕೆ ಬರ್ಬೋದು, ಇಷ್ಟು ಮಾಡಿದ್ರೆ ಏನಾಗುತ್ತೆ ಅಂತ ತಿಳ್ಕೊಂಡು. ಬಟ್ ರೇಖಿ ಹೀಲರ್ಸ್ಗೆ, ರೇಖಿ ಗುರುಗಳಿಗೆ ಇದೊಂದು ಅತ್ಯದ್ಭುತವಾದಂಥ ಒಂದು ಹಿಂಟ್ ಇದೆ ಆ್ಯಕ್ಚುಲಿ ಹೇಳಬೇಕಂದ್ರೆ. ಸೊ ಸಾಧಕರೆಲ್ಲರಿಗೂ ಮತ್ತು ರೇಖಿ ಕಲಿಸ್ತಕ್ಕಂಥ ಟೀಚರ್ಸು ಕೂಡ ಇದೊಂದು ಅದ್ಭುತವಾದ ಒಂದು ತಂತ್ರ. ಇದನ್ನು ಇದನ್ನೆಲ್ಲರೂ ಬಳಸ್ಬೋದಾಗಿದೆ. ನಿಮಗೆ ಒಳ್ಳೆಯದಾಗಲಿ.